ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗಣೇಶ್ ನಗರದ ಎರಡನೇ ವಾರ್ಡಿನಲ್ಲಿ ರಸ್ತೆ ಇಲ್ಲದೆ ಹೀನಾಯ ಬದುಕು, ಲೋಕಸಭೆ ಚುನಾವಣೆ ಬಹಿಷ್ಕರಿಸುವ ಎಚ್ಚರಿಕೆ. ಕೇಂದ್ರ ಸರ್ಕಾರದ ಸರ್ವೇಕ್ಷಣ ಮೌಲ್ಯಮಾಪನದಲ್ಲಿ ಪ್ರಶಸ್ತಿಗೆ ಆಯ್ಕೆಯಾದ ಸಿರ್ಸಿ ಮತ್ತು ಕಾರವಾರ ನಗರಸಭೆ. ಭಟ್ಕಳದಲ್ಲಿ ವಿದ್ಯಾರ್ಥಿ ನಿಲಯಕ್ಕೆ ಹೊಕ್ಕಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿರುವ ಕಿಡಿಗೇಡಿಗಳು, ಈರ್ವರ ಬಂಧನ. ಮಾದಕ ದ್ರವ್ಯ ದುಷ್ಪರಿಣಾಮಗಳ ಬಗ್ಗೆ ಜನಜಾಗೃತಿ ಸಾರಲು ಬನವಾಸಿ ಪೊಲೀಸರಿಂದ ನಡೆದ ಬೀದಿ ನಾಟಕ. ಮೌಂಟ್ ಕಾರ್ಲಿಯನ್ ಬ್ಯಾಂಕಿನ ಅಧ್ಯಕ್ಷರಾಗಿ ಫೆಲಿಕ್ಸ್ ಹಾಗೂ ಉಪಾಧ್ಯಕ್ಷರಾಗಿ ಈಶ್ವರ್ ಆಯ್ಕೆ. ಮತ್ತು ಮಗುವನ್ನು ಎತ್ತಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ ಮಹಿಳೆಯನ್ನು ಕಾಪಾಡಿದ ಮುಜಾಫರ್. ಇಕ್ಕಟ್ಟಾದ ಕಲ್ಲುಗುಂಡುಗಳಿಂದ ತುಂಬಿರುವ ರಸ್ತೆ, ರಸ್ತೆ ಅಂಚಿನಲ್ಲಿ ಪ್ರಪಾತದಲ್ಲಿರುವ ಮನೆಗಳು, ಅನಾರೋಗ್ಯ ಬಂದರೆ ಆಂಬ್ಯುಲೆನ್ಸ್ ಬಾರದ ರಸ್ತೆ, ಬೆಂಕಿ ಬಿದ್ದರೆ ಬೆಂಕಿ ನಂದಿಸಲು ಅಗ್ನಿಶಾಮಕ ವಾಹನ ಬಾರದ ರಸ್ತೆ, ಸತ್ತರೆ ಕಂಬಳಿಯಲ್ಲಿ ಕಟ್ಟಿ ಹೆಗಲ ಮೇಲೆ ಹೊತ್ತೊಯ್ಯುವ ಕೆಟ್ಟ ದಯನೀಯ ಸ್ಥಿತಿ, ಮಳೆ ಬಂದರೆ ಧರೆ ಕುಸಿದು ಮನೆ ಮೇಲೆ ಬೀಳುವ ಭಯಾನಕ ಪರಿಸ್ಥಿತಿ. ಇದು ನಿನ್ನೆ ಮೊನ್ನೆಯ ಪರಿಸ್ಥಿತಿಯಲ್ಲ, ಸತತ 25 ವರ್ಷಗಳಿಂದ ಇಲ್ಲಿನ ಜನರು ಅನುಭವಿಸಿಕೊಂಡು ಬರುತ್ತಿರುವ ರಣಭೀಕರವಾದ ಪರಿಸ್ಥಿತಿ. ಇದು ಬಡದೇಶವಾದ ಉಗಾಂಡ ಇಲ್ಲವೇ ಇನ್ಯಾವುದೋ ಬಡದೇಶದಲ್ಲಿರುವ ಹೀನಾಯವಾದ ಪರಿಸ್ಥಿತಿಯಲ್ಲ. ಇದು ನಮ್ಮ ದೇಶದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಸಾಂಸ್ಕೃತಿಕ ಹಾಗೂ ವಾಣಿಜ್ಯ ನಗರಿ ಎಂದು ಹೇಳಿಕೊಳ್ಳುವ ಸಿರ್ಸಿ ನಗರದ ಗಣೇಶ್ ನಗರದಲ್ಲಿರುವ ಎರಡನೇ ವಾರ್ಡಿನಲ್ಲಿರುವ ಪರಿಸ್ಥಿತಿ. ಇಲ್ಲಿನ ಜನರು ಸರಿಯಾದ ರಸ್ತೆ ಮತ್ತು ಮೂಲಭೂತ ಸೌಕರ್ಯವಿಲ್ಲದೆ ಬದುಕುತ್ತಿರುವ ಸ್ಥಿತಿ ನೋಡಿದರೆ ಮಾನವ ಕುಲ ತಲೆ ತಗ್ಗಿಸಲೇಬೇಕು. ಇಲ್ಲಿನ ದಯನೀಯ ಸ್ಥಿತಿ ನೋಡಿದರೆ ಕಳೆದ 25 ವರ್ಷಗಳಿಂದ ನಗರಸಭೆಗೆ ಆರಿಸಿ ಬಂದ ಸದಸ್ಯರು ಏನು ಕೆಲಸ ಮಾಡಿದ್ದಾರೆ ಎನ್ನುವ ಪ್ರಶ್ನೆ ನಮ್ಮನ್ನು ಕಾಡದೆ ಬಿಡದು. ಈ ಭಾಗದಲ್ಲಿ ಸುಮಾರು 25ಕ್ಕೂ ಹೆಚ್ಚಿನ ಮನೆಗಳಿದ್ದು ಸುಮಾರು 60ಕ್ಕೂ ಹೆಚ್ಚಿನ ಮತದಾರರಿದ್ದಾರೆ. ಇಲ್ಲಿನ ಜನರು ಹೆಚ್ಚಾಗಿ ಅನಕ್ಷರಸ್ಥರೇ ಇರುವುದರಿಂದ ಜೀವಕ್ಕಾಗಿ ಕೂಲಿ ಮತ್ತು ಹೈನುಗಾರಿಕೆ ಮಾಡುತ್ತಿದ್ದಾರೆ.
ಇಲ್ಲಿರುವ ಭಾಗಶಃ ಮನೆಗಳು ರಸ್ತೆ ಅಂಚಿನ ಪ್ರಪಾತದಲ್ಲಿದ್ದು, ಮಳೆ ಬಂದರೆ ಧರೆ ಕುಸಿದು ಮನೆಯ ಮೇಲೆ ಬೀಳುವ ಭಯದಲ್ಲಿ ಜನರು ಬದುಕುತ್ತಿದ್ದಾರೆ. ಮನೆಗಳೆಲ್ಲ ಇಳಿಜಾರು ಪ್ರದೇಶದಲ್ಲಿರುವುದರಿಂದ ಕೆಲವರು ಮನೆಗೆ ಹೋಗಲು ಹತ್ತಿ ಇಳಿಯಲು ಏಣಿ ಮಾಡಿಕೊಂಡಿದ್ದಾರೆಂದರೆ ಇಲ್ಲಿನ ಹೀನಾಯ ಪರಿಸ್ಥಿತಿಯನ್ನು ಒಮ್ಮೆ ಊಹಿಸಿಕೊಳ್ಳಬಹುದಾಗಿದೆ. ಇಲ್ಲಿರುವ ಇಕ್ಕಟ್ಟಾದ ಇಳಿಜಾರು ರಸ್ತೆಗಳು ಕಲ್ಲು ಗುಂಡಿಗಳಿಂದ ತುಂಬಿರುವುದರಿಂದ ಮಕ್ಕಳಿರಲಿ ಹದಿಹರೆಯದವರಿರಲಿ ನಡೆದಾಡಲು ಸಾಧ್ಯವಾಗುತ್ತಿಲ್ಲ. ದ್ವಿಚಕ್ರ ವಾಹನ ತಂದರೆ ವಾಹನ ಮನೆಯ ಬಾಗಿಲಲ್ಲಿ ಇಡುವಂತಿಲ್ಲ, ಎಲ್ಲೋ ಇಟ್ಟು ಮನೆಗೆ ನಡೆದುಕೊಂಡು ಸಾಗಬೇಕು. ಬೆಳಗ್ಗೆ ಎದ್ದು ಬಂದು ನೋಡಿದರೆ ಬೈಕ್ ಕಳ್ಳತನವಾಗಿರುತ್ತದೆ, ಇಲ್ಲವೇ ಪೆಟ್ರೋಲ್ ಮಾಯವಾಗಿರುತ್ತದೆ. ಅಪ್ಪಿತಪ್ಪಿಯೂ ಆಟೋ ಬಂತೆಂದರೆ ರಸ್ತೆಯಿಂದ ಕಲ್ಲು ಸಿಡಿದು ಮನೆಯ ಹಂಚಿನ ಮೇಲೆ ಬೀಳುತ್ತದೆ. ಬಂದ ಆಟೋ ಮತ್ತೆ ರಿವರ್ಸ್ ಗೇರಿನಲ್ಲಿಯೇ ಬಂದ ದಾರಿಗೆ ಸಾಗಬೇಕು. ಇದೊಂದೆಡೆಯಾದರೆ ಮನೆಯಲ್ಲಿ ಯಾರಿಗೆ ಅನಾರೋಗ್ಯ, ಗರ್ಭಿಣಿ ಅಥವಾ ಯಾರೇ ಸತ್ತರೂ ಅವರನ್ನು ಕಂಬಳಿಯಲ್ಲಿ ಹೊತ್ತು ಸಾಗಿಸಬೇಕಾದ ಅತ್ಯಂತ ಕೆಟ್ಟ ಸ್ಥಿತಿ ಇದೆ. ಇಷ್ಟೊಂದು ಮುಂದುವರಿದ ಸಿರ್ಸಿ ನಗರದಲ್ಲಿ ಇಂತಹ ಹೀನಾಯ ಸ್ಥಿತಿ ಇದೆ ಎಂದರೆ ಇಲ್ಲಿರುವ ಪ್ರತಿಯೊಬ್ಬ ಜನಪ್ರತಿನಿಧಿಯು ತಲೆ ತಗ್ಗಿಸಿಕೊಳ್ಳಬೇಕು. ಈ ಭಾಗದಲ್ಲಿ ಹೃದಯ ಸಂಬಂಧಿ ರೋಗಿಗಳು, ವಯಸ್ಸಾದವರು ಹೆಚ್ಚಾಗಿ ಕಂಡು ಬರುತ್ತಾರೆ. ಮೊನ್ನೆ ವಿರೂಪಾಕ್ಷಪ್ಪ ಎಂಬುವರು ದ್ವಿಚಕ್ರ ವಾಹನದ ಮೇಲೆ ಸಾಗುವಾಗ ನಿಯಂತ್ರಣ ತಪ್ಪಿ ಬಿದ್ದು ಎಡಗಾಲನ್ನೇ ಕಳೆದುಕೊಂಡಿದ್ದಾರೆ. ಇಂತಹ ಘಟನೆಗಳು ಆಗಾಗ ಸಂಭವಿಸುತ್ತಿದ್ದರೂ ಕೇಳುವವರೇ ಇಲ್ಲದಂತಾಗಿದೆ. ಇಲ್ಲಿ ನಡೆದು ಸಾಗುವ ಪ್ರತಿಯೊಬ್ಬ ಜನರು ಕೂಡ ನಗರಸಭೆಗೆ ಹಿಡಿಶಾಪ ಹಾಕುತ್ತಲೇ ಸಾಗುವಂತಾಗಿದೆ. 25 ವರ್ಷಗಳಿಂದ ಇಲ್ಲಿ ಗೆದ್ದು ಬರುವ ಸದಸ್ಯರೆಲ್ಲರೂ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುತ್ತಿಲ್ಲ. ಇದು ಇಲ್ಲಿನ ಜನರ ದೌರ್ಭಾಗ್ಯವೇ ಸರಿ. ಗಣೇಶ್ ನಗರದಲ್ಲಿ ಒಂದೆರಡು ಮನೆ ಇರುವಲ್ಲಿ ಸಿಮೆಂಟ್ ರಸ್ತೆ ಮಾಡಿದ್ದಾರೆ. ಇಲ್ಲಿ 25ಕ್ಕೂ ಹೆಚ್ಚು ಮನೆಗಳಿದ್ದರೂ ರಸ್ತೆ ಮತ್ತು ಮೂಲಭೂತ ಸೌಕರ್ಯದ ಭಾಗ್ಯ ಕೂಡಿ ಬಂದಿಲ್ಲ. ಇಲ್ಲಿ ನಗರಸಭೆ ಸದಸ್ಯರು ನಿರ್ಲಕ್ಷ್ಯತನ ತೋರಿರಬಹುದು. ಆದರೆ ಇಂತಹ ಸಂದರ್ಭದಲ್ಲಿ ಪೌರಾಯುಕ್ತರಿಗೆ 20 ಲಕ್ಷದವರೆಗೂ ಯಾರ ಪರವಾನಗಿ ಇಲ್ಲದೆ ಕೆಲಸ ಮಾಡುವ ಅಧಿಕಾರವಿದೆ. ನಗರಸಭೆಗೆ ಹೊಸದಾಗಿ ಬಂದಿರುವ ಪೌರಾಯುಕ್ತರು ಇಲ್ಲಿ ತಮ್ಮ ಅಧಿಕಾರ ಚಲಾಯಿಸಿದರೆ ಇಲ್ಲಿನ ಜನರು ಅವರನ್ನು ದೇವರಂತೆ ಕಾಣುತ್ತಾರೆ. ಇದು ಅಲ್ಲಿನ ಜನರಿಗೆ ಅನಿವಾರ್ಯ ಕೂಡ ಹೌದು. ಇಲ್ಲವಾದರೆ ಇಲ್ಲಿನ ಜನರು ಕೊಟ್ಟ ಕೊನೆಯ ಎಚ್ಚರಿಕೆಯಂತೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸಿದರೆ ಯಾವುದೇ ಆಶ್ಚರ್ಯವಿಲ್ಲ, ಅದಕ್ಕೆ ಆಸ್ಪದ ಕೊಡುವುದಿಲ್ಲವೆಂದು ಅಲ್ಲಿನ ಜನರು ಅಧಿಕಾರಿಗಳ ಮೇಲೆ ನಂಬಿಕೆ ಇಟ್ಟಿದ್ದಾರೆ.
ನೋಡ್ರಿ, ಅವ್ರು ಇಲ್ಲೇ ಬಿದ್ದು ಈ ಕಲ್ಲೆಲ್ಲ ನಮ್ಮ ಹಂಚಿ ಮೇಲೆ ಬೀಳ್ತಾವ ಗಾಡಿ ಹೋಗ್ಬೇಕಾರ. ಮತ್ತೆ ಇಲ್ಲೇ ಬಿದ್ದು ನೋಡ್ರಿ ಅವ್ರ ಪರಿಸ್ಥಿತಿ ಯಾತಕ್ಕೆ ಕೊಟ್ರು ಬೇಡ. ನೀನ್ ಇಷ್ಟ ಹೊತ್ತ ಇಕ್ಕು ಸ್ವಲ್ಪ ಲೇಟ್ ಆಗಿತ್ತು.
ಆಮೇಲೆ ನಮ್ಮ ಸೊಸಿನೂ ಇಲ್ಲೇ ಬಿದ್ದು.
ಏ ಕೆಳಗೆ ಹೋಗ್ ಮಗ. ನಾನು ಪ್ರೆಸ್ನವ್ರಿಗೆ ಮಾಡ್ತೀವಿ.
ಈಗ ಎಷ್ಟು ವರ್ಷದಿಂದ ಈ ಸಮಸ್ಯೆ ರೀ ಇದು?
ಅಲ್ಲ, ಭಾಳ ಭಾಳ ವರ್ಷ ಆತ್ರಿ ಸರ್,
ಇದು 25 ವರ್ಷ ಆಯ್ತಣ್ಣ, 5 ಎಲೆಕ್ಷನ್ ಆಯ್ತು.
ಹಾಂ, ಹೇಳ್ರಿ.
ಭಾಳ ವರ್ಷ ಆತು. ಅಲ್ಲ, ಭಾಳ ವರ್ಷ ಆಯ್ತು.
ಸುಮಾರು ವರ್ಷದಿಂದ ಹಿಂಗೆ ಇದೆ.
ಕೇಳಿ ಯಾರು ಗಮನಕ್ಕೆ ತಂದ್ರಿ ರಸ್ತೆ ಹಿಂಗಾಗಿದೆ ಸರಿ ಮಾಡಿಕೊಡ್ಬೇಕು?
ಇಲ್ಲಿ ಮೆಂಬರ್ ಹೇಳಿದ್ರೆ ಏನೂ ಯೂಸ್ ಇಲ್ಲ ನಮಗೆ.
ಎಷ್ಟು ಮೆಂಬರ್ ಆರಿಸೋದ್ರಿ ಈ ರಸ್ತೆ ಸಲುವಾಗಿ?
5 ಜನ ಅಂತ.
ಒಂದು 5 ಜನ ಹೋಗಿದ್ದಾರೆ. ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ.
ಯಾರು ಲಕ್ಷ್ಯ ಕೊಡಲ್ಲ.
ಏನಾದ್ರು ಈ ರಸ್ತೆಯಿಂದ ಅಪಾಯ ಮಾಡ್ಕೊಂಡಿದಾರ?
ಆಗಿದೆ, ಎಲ್ಲ ಸುಮಾರು ಜನಕ್ಕೆ ಆಗಿದೆ.
ಹೌದಾ? ಇಲ್ಲಿ ದೊಡ್ಡ ಗಾಡಿ ಏನೋ ತಿರ್ಗಾಡ್ತಾವ ಇಲ್ಲಿ?
ದೊಡ್ಡ ಗಾಡಿ ಇದೆ, ಈಗ ನಮ್ದೆಲ್ಲ ಕಾರ್ ಇದೆ, ತರಂಗಿಲ್ಲ, ಹಂಗೆ ಮನೆಯಲ್ಲೇ ಇಟ್ಟಿರೋ.
ಆಂಬುಲೆನ್ಸ್ ಏನೋ ಬರ್ತಾವ?
ಇಲ್ಲಪ್ಪ, ಏನು ಬರಲ್ಲ. ಒಂದು ಕಸದ ಗಾಡಿ ಬರಲ್ಲ, ಏನೂ ಇಲ್ಲ. ಇಲ್ಲಿ ನೋಡ್ರಿ ಹೆಂಗ್ ಬರುತ್ತೆ ಅಂತ.
ಈ ಆಂಬುಲೆನ್ಸ್ ಏನಾದ್ರು ಏನೋ ಸಮಸ್ಯೆ ಐತಪ್ಪ ಇಲ್ಲಿ ಗಾಡಿ ಗಿಡಿ ಬರ್ಲಿಕ್ಕೆ ಹೆಂಗ್ ಇದು ಮಾಡ್ತಾರೆ? ಈಗ ಗರ್ಭಿಣಿ ಹೆಂಗಸರು ಏನೋ ಕರ್ಕೊಂಡು ಹೋಗ್ತಾರೆ?
ಬರೋದಿಲ್ಲ, ಆಟೋ ಅಲ್ಲಿ ನಿಲ್ಲತ್ತೆ, ಇಲ್ಲ ಅಲ್ಲಿ ದೇವಸ್ಥಾನ ಹತ್ರ ಹೋಗ್ಬೇಕು.
ಕರ್ಕೊಂಡೋಗಿ ನಾವು ಇಂಥ ಜಾಗದಾಗ ಅಲ್ಲಿ ಆಟೋ ಬರೋದಿಲ್ಲ ಅಂತ ಅಲ್ಲಿ
ಹೆಣ ತರ್ಬೇಕಾರ ಮುಳ್ಡಿಕೊಂಬಂದಾರ್ರಿ.
ಹೌದು,
ಹುಲ್ಲು ಮುಳ್ಕೊಂಬಂದಂಗ
ಹೇಳಿ ಸಾಕಾಗ್ಬಿಡುತ್ತೆ ನಮ್ಗೆ. 5 ಜನ ಮೆಂಬರ್ ಹಾಕ್ ಬಂದ್ರು, ಒಬ್ಬರ್ಕಿಂತ ಒಬ್ರು ಆಶ್ವಾಸನೆ ಕೊಡೋರು. ಹಂಗಾಗಿ ಯಾರು ಏನು ಕೆಲಸ ಮಾಡಿಲ್ಲ. ಈಗ ಕೇಳಿದ್ರೆ ಸ್ಯಾಂಕ್ಷನ್ ಆಗೈತಿ, ಮಾಡ್ತೇನೆ ಮಾಡ್ತೇನೆ ಅಂತ ಹೇಳೋದು ಅಷ್ಟೇ.
ಏನಂದ್ರೆ
ಗುದ್ಲಿ ಪೂಜೆ ಮಾಡಿ
ಅಯ್ಯೋ ಮೊನ್ನೆ ಅಂತ 3 ವರ್ಷ ಕಾಗೇರಿ
3 ವರ್ಷ ಪೂಜೆ ಮಾಡಿ ಈಗ ಸದ್ಯ ಹೇಳ್ರಿ, ಕಾಗೇರಿ ಸರ ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ.
ಇಲ್ಲ, ಅವರು ನಡ್ಕೊಂತ ಬಂದಾರಲ್ಲಿ.
ಅಯ್ಯೋ ಬಿಡ್ಲಿಲ್ರಿ, ನಾವು ನೋಡ್ಬರ್ರಿ, ನೀವು ನಡೀರಿ, ಗೊತ್ತಾಗತ್ ನಮ್ ರೋಡಿಗೆ ಹೆಂಗ ಅನ್ನೋದಂದ್ರೆ. ಆಮೇಲೆ ಗುದ್ಲಿ ಪೂಜೆ ಮಾಡಿ ಒಂದ್ ಪೆಡೆದ 4 ಮಂದಿ ಕೊಟ್ಟು ಹೋದ್ರ ಮತ್ತೆ ಬಂದಿಲ್ಲ. ಗುದ್ಲಿ ಪೂಜೆ ಮಾಡಿ ಹೋಗ್ಯಾರ ಹೆಸರಿಗೆ.
ಆಂಬುಲೆನ್ಸ್ ಬರ್ಲಿ, ಒಂದು ಆಂಬುಲೆನ್ಸ್ ಬರುದಿಲ್ಲ ಅಣ್ಣ, ಹೆಣ ಅಲ್ಲಿ ಹೊತ್ಕೊಂಡು ಹೋಗ್ಬೇಕಲ್ಲ ಅಲ್ಲಿ ಇವ್ರಿಗೆ.
ರಿಕ್ಷಾದ ಬರಕ್ ಹೆದರ್ತಾರ ಇಲ್ಲಿ.
ಅಲ್ಲ, ಕಾರ್ ತಗೊಂಬಂದು ಎಷ್ಟೋ ಸಲ ಅಣ್ಣನ ಬಿದ್ದಾರ
ಇಲ್ಲಿ ಕಾರ್ ಇಲ್ಲ, ದೇವಸ್ಥಾನದಲ್ಲಿ ವರ್ಷ
ಕಾರ್ ಸಿಕ್ಕೊಂಡೆಲ್ಲ
ಜಾಗ ಇಲ್ಲ. ಇಲ್ಲ ಒಂದ್ ಮನೆ ಕಂಬಳಿ ಹೊತ್ತಾಗಿ ಹೊತ್ತಾಗಿ ಎಲ್ಲರೂ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ನನಗೆ ಒಂದ್ ತಿಂಗಳು ಸರಿ ಇಲ್ಲ, ಒಂದ್ ತಿಂಗಳು ಸರಿ ಇಲ್ಲ.
ಎಲ್ಲ ರಸ್ತೆ ಸಮಸ್ಯೆನೇ ಹಿಂಗಾಗಿದೆ, ರಸ್ತೆನೇ ಸರಿ ಇಲ್ಲ ಅಂತ ನೀವು.
ರಸ್ತೆ ಸರಿ ಇಲ್ಲ ಸರ್.
ಮೊನ್ನೆ ಅಷ್ಟೇ ಮತ್ತೆ ಅವ್ರಿಗೆ
ಕುಡಿಯೋ ನೀರುಂಟಾ?
ಮೊನ್ನೆ ಮತ್ತೆ ಮಣಿಪಾಲ ಹೋಗಿದ್ದಾರೆ ಸರ್ ನನಗೆ.
ಕುಡಿಯೋ ನೀರು
ಬೇಸಿಗೆಯಲ್ಲಂತೂ 2 ಕೊಡ 3 ಕೊಡ ಸರ್, ನೀರು ಬರುದಿಲ್ಲ ಅದ್ರ ಮೇಲೆ.
3-4 ದಿನಕ್ಕೊಮ್ಮೆ ನೀರು,
4 ದಿವಸಕ್ಕೊಮ್ಮೆ ನೀರು
ಸರ್. ದಯವಿಟ್ಟು ಈ ರೋಡನ್ನು ಮಾಡ್ಕೊಡಿ ಸರ್ ನಮ್ಗೆ.
ಏನಂದ್ರೆ
ವಿಷ ಕೊಟ್ಟಿಲ್ಲ.
ಈ ರಸ್ತೆ ಭಾಳ ವರ್ಷದಿಂದ ಹಿಂಗೆ ಉಂಟದ.
ಹೌದು, ಹಿಂಗೆ ಉಂಟು. ಇಲ್ಲಿ ಮುಂದೂರಾಗಿ ಬೇರೆ ಕಡೆ ಹಾಕಿದ್ರಿ, ಹೊಸವೇ ಅಲ್ಲಿ ಹಾಕಿದ್ರಿ, ಇಲ್ಲಿ ಮುಂದೂರಾಗಿದೆ.
ಗಾಡಿ ಹಾಕೊಂಡು ಬಿದ್ರು, ಎಷ್ಟು ಸರಿ ಎದ್ರು.
ಒಂದು ರೋಡ್
ರಾತ್ರಿ ಟೈಮಿಗೆ ಸೀರಿಯಸ್ ಆದ್ರೆ ನಾವು ಕಂಬಳಿಲೋ ಚಾದರದಲ್ಲ ಹಾಕೊಂಡು ಕರ್ಕೊಂಡು ಹೋಗ್ಬೇಕು. ಯಾರು ರಿಕ್ಷಾ ಬರೋದಿಲ್ಲ, ಅಲ್ಲಿ ರಿಕ್ಷಾ ಬರೋದಿಲ್ಲ, ಅಲ್ಲೇ ನಿಂತ್ಕೊಂಡಿರ್ತಾರೆ.
1 ಕಿಲೋಮೀಟರ್ ದೂರ.
ಓಟ ತೆಗೆಸ್ಕೊಳ್ಳೋದಕ್ಕೆ ಬೇಕಾದಷ್ಟು ಪೂಜೆ ಮಾಡಿ ಹೋಗ್ತಾರೆ ಇಲ್ಲಿ ಬಂದ್ಕೊಂಡು, ಬಟ್ ಯಾರು ಏನು ಕೆಲಸ ಮಾಡಿಲ್ಲ.
ಓಟ್ ಕೇಳಿ ಬರ್ತಾರ?
ಎಲ್ಲ ಪಕ್ಷದವರು ಬರ್ತಾರೆ.
ಹ್ಮ್.
ರಿಕ್ಷಾ ತರ್ತಾರೆ.
ಓಟ್ ಹಾಕ್ಸ್ಕೊಂಡು ಹೋಗಿ ರಿಕ್ಷಾ ತರ್ತಾರ.
ಹಾ, ರಿಕ್ಷಾ ತರ್ತಾರೆ ಬೇಕಾದ್ರೆ.
ಆಮೇಲಿಲ್ಲ.
ಇಲ್ಲ ನೋಡ್ರಿ, ನಾವು ದನ ಕಟ್ಟಿದ್ದೇವಿ, ನಮ್ಮ ಮನೇಲಿ ದನ ಇದಾವು. ಒಂದ್ ಗಾಡಿ ಬರ್ಬೇಕಂದ್ರೆ ಒಂದ್ ಗಾಡಿ ತೆಗಿಬೇಕು. ಎಲ್ಲಾರ ಮನೇಲಿ ಪರಿಸ್ಥಿತಿ ಒಂದೇ ತರ ಇರೋದಿಲ್ಲ. ನಮ್ಗೆ ತುಂಬಾ ಕಷ್ಟ ಆಗ್ತೈತಿ. ನಮ್ಗೆ ರೋಡಿನ ವ್ಯವಸ್ಥೆ.
ಇಲ್ಲಾಂದ್ರೆ ಏನ್ ಮಾಡ್ತೀರಿ ಮುಂದೆ? ಸರಿ ಮಾಡಿಲ್ಲ, ಮುಂದೆ ಏನ್ ಪ್ರತಿಭಟನೆ ಮಾಡ್ತೀರೋ?
ಏನ್ ಮಾಡ್ತೀರಿ ಅಂದ್ರೆ ಎಲ್ಲಾ ಸೇರಿ ಹೋಗ್ತೀವಿ ಮುನ್ಸಿಪಾಲ್ಟಿ.
ಹೋಗಿ ಆಗೈತ್ರಿ ಸರ, 3-4 ಸಲ ಮುನ್ಸಿಪಾಲ್ಟಿಗೆ ಹೋಗ್ಯಾವ ನಾವು.
ಹೋದ್ರೆ ಏನು ಕೆಲಸ ಆಗ್ಲಿಲ್ಲ. ಇನ್ನು ಫೈನಲ್ ಏನ್ ಮಾಡ್ಬೇಕು ಅನ್ನೋದನ್ನ ನಾವೆಲ್ಲ ಸೇರಿ ಡಿಸಿಷನ್ ತಗೊಂತೀವಿ.
ಎಲೆಕ್ಷನ್ ಬಂದಾರ ಏನಂತಾರ ಗೊತ್ತಾ? ಹಿಂದರ ಬಂದಾರ ನಾವು ಮಾಡಲ್ಲಮ್ಮ, ಇದೊಂದ್ಸಲ ಆರಿಸ್ತಾರೆ ಅಂತಾರ. ಮತ್ ಮುಂದರ ಬಂದಾರ ಅದ ಮಾತಾ.
ಕೇಂದ್ರ ಸರ್ಕಾರದ ವತಿಯಿಂದ ದೇಶದಾದ್ಯಂತ ಇರುವ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪ್ರತಿ ವರ್ಷ ನಡೆಸುವ ಸ್ವಚ್ಛ ಸರ್ವೇಕ್ಷಣ ಮೌಲ್ಯಮಾಪನದಲ್ಲಿ 2023ನೇ ಸಾಲಿಗೆ ಕರ್ನಾಟಕ ರಾಜ್ಯದಿಂದ 20 ನಗರ ಸ್ಥಳೀಯ ಸಂಸ್ಥೆಗಳನ್ನು ಪ್ರಶಸ್ತಿ ಹಂತಕ್ಕೆ ಪರಿಗಣಿಸಲಾಗಿದೆ. ಇದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ನಗರಸಭೆಗಳಾದ ಸಿರ್ಸಿ, ಕಾರವಾರ ಮತ್ತು ಪುರಸಭೆ ಭಟ್ಕಳ ಪ್ರಶಸ್ತಿ ಹಂತಕ್ಕೆ ಪರಿಗಣಿಸಲಾಗಿದೆ. ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಜನವರಿ 11ರಂದು ನವದೆಹಲಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ 10 ಮಹಾನಗರ ಪಾಲಿಕೆಗಳು, 61 ನಗರಸಭೆಗಳು, 124 ಪುರಸಭೆಗಳು ಹಾಗೂ 115 ಪಟ್ಟಣ ಪಂಚಾಯಿತಿಗಳು ಕೆಲಸ ಮಾಡುತ್ತಿವೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions PU College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, 24x7 ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, ಸಿರ್ಸಿ. ಮೊಬೈಲ್ ನಂಬರ್ 9148984367 ಮತ್ತು 9482189355. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಕುಡುಕರನ್ನು ಚುಡಾಯಿಸಲು ಹೋಗಿ ಹಲ್ಲೆಗೊಳಗಾದ ಘಟನೆ ಭಟ್ಕಳದಲ್ಲಿ ನಡೆದಿದೆ. ಡಿಸೆಂಬರ್ 31ರಂದು ನಿಲಯದ ವಿದ್ಯಾರ್ಥಿಗಳ ಗುಂಪೊಂದು ಕುಡುಕರ ಗುಂಪಿಗೆ ಚುಡಾಯಿಸಿದ್ದಾರೆ. ಇದರಿಂದ ಕೋಪಗೊಂಡ ಕುಡುಕರ ಗುಂಪು ವಿದ್ಯಾರ್ಥಿ ನಿಲಯಕ್ಕೆ ಹೋಗಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಲು ಪ್ರಯತ್ನಿಸಿದ್ದಾರೆ. ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಪೊಲೀಸರು ರಾಘವೇಂದ್ರ ಮತ್ತು ನಂದನ್ ಎಂಬುವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ.
ನನ್ನ ಮಕ್ಕಳು ಹೆದರಿ ಬರ್ತಾ ಇದ್ದಾರೆ. ಅವರು
वो पिंक शर्ट वाला, ब्लैक शर्ट वाला। हाँ, ये।
ಬನವಾಸಿ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನಾಗಶ್ರೀ ಪ್ರೌಢಶಾಲಾ ಮಕ್ಕಳ ಸಹಯೋಗದಲ್ಲಿ ಮಾದಕ ದ್ರವ್ಯ ವಿರೋಧ ಜಾಥಾ ನಡೆಸಲಾಯಿತು. ಶ್ರೀ ಮಧುಕೇಶ್ವರ ದೇವಾಲಯದಿಂದ ಪ್ರಾರಂಭವಾದ ವಾಕ್ ಅಂಡ್ ರನ್ ಜಾಥಾ ಕದಂಬ ಸರ್ಕಲ್ ಮೂಲಕ ಹಾದು ದಾಸನಕೊಪ್ಪ ಕ್ರಾಸ್ವರೆಗೂ ಸಂಚರಿಸಿತು. ನಂತರ ಕದಂಬ ಸರ್ಕಲ್ನಲ್ಲಿ ಬನವಾಸಿ ಪೊಲೀಸರಿಂದ ಮಾದಕ ವಸ್ತು ಗಾಂಜಾ ಸೇವನೆಯಿಂದ ಒಬ್ಬ ಕಾಲೇಜು ವಿದ್ಯಾರ್ಥಿ ಯಾವ ರೀತಿ ಹಾಳಾಗುತ್ತಾನೆ ಎಂಬುದರ ಬಗ್ಗೆ ಚುಟುಕು ನಾಟಕವನ್ನು ಪ್ರದರ್ಶನ ಮಾಡಿ ಜನರಿಗೆ ಜಾಗೃತಿ ಮೂಡಿಸಲಾಯಿತು.
ಬಳಕೆ ಶಿಕ್ಷಾರ್ಹ ಅಪರಾಧ. ಮಾದಕ ವಸ್ತುಗಳ ಬಳಕೆ ಶಿಕ್ಷಾರ್ಹ ಅಪರಾಧ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋಣ.
ವಿದ್ಯಾರ್ಥಿಗಳೇ, ನಿಮಗೆ ಮೊದಲನೇ ದಿನ ಕಾಲೇಜಿಗೆ ಬಂದವಾಗಲೇ ನಾನು ಎಲ್ಲ ವಿಷಯಗಳನ್ನು ಹೇಳಿದ್ದೆ. ಆದರೆ ನೀವು ಕೇಳಿಲ್ಲ. ದುಷ್ಟರ ಸಹವಾಸಕ್ಕೆ ಬಿದ್ದು ನಮ್ಮ ಜಗದೀಶ ಒಳ್ಳೆ ಅವನ ಒಂದು ಫ್ಯೂಚರನ್ನು ಸ್ಟಡಿ ಮಾಡಿದಾಗ ಒಂದು ಪ್ರೈಮರಿ ಸ್ಕೂಲಿನಿಂದ ಹೈಸ್ಕೂಲಿಂದ PUCವರೆಗೂ ಒಳ್ಳೆಯ ಅಂಕಗಳನ್ನು ಗಳಿಸಿ ಫಸ್ಟ್ ರ್ಯಾಂಕ್ ರಾಜು ಆಗಿದ್ದ. ಇವತ್ತು ನಮ್ಮ ದುರ್ವಿಧಿ, ಇವತ್ತು ಈ ಒಂದು ಗಾಂಜಾ ಸೇವನೆಯಿಂದ, ಮಾದಕ ವಸ್ತು ಸೇವನೆಯಿಂದ ಇವತ್ತು ಈ ಒಂದು ದುಸ್ಥಿತಿಗೆ ಬಂದು ಮಾತ್ರವನ್ನು ಪೊಲೀಸರು ದಸ್ತಗಿರಿ ಮಾಡಿದ್ದಾರೆ.
ಪದೇ ಪದೇ ಹೇಳಿದ್ದು ನೀವು ಇವರಿಗೆ, ಆದರೂ ಕೇಳಿಲ್ಲ. ಆದರೂ ಕೆಟ್ಟ ಸಾಹಸ ಮಾಡಿ ಈಗ ಪೊಲೀಸರ
ಒಂದು ಸಾರಿ ಜಗದೀಶನ್ನ ಕ್ಷಮಿಸಿ ಮತ್ತೆ ಒಂದು ಉತ್ತಮವಾದ ಜೀವನವನ್ನು ಪಡ್ಕೊಂಡಿದ್ದಾರೆ. ಇವತ್ತು ನಮ್ಮ ಕಾಲೇಜಿಗೆ ಅವರೇ ರ್ಯಾಂಕ್ ಬಂದಿದ್ದಾರೆ. ಇದಕ್ಕೆಲ್ಲ ಅವರ ತಂದೆಯ ಶ್ರಮ ಮತ್ತು ಕಾನೂನಿನ ಶ್ರಮ.
ಏ ಬರಲೇ. ಮಚ್ಚ, ನಿನ್ನೆ ಒಳ್ಳೆ ಮಾಲ್ ತಗೊಂಡು ಮಚ್ಚ. ಏ ಅಲ್ಲೋಡು, ಇವನ್ ಯಾವನು?
ಫಸ್ಟ್ ಜಗದೀಶ.
ಓಹೋ, ಹಲೋ ಫಸ್ಟ್ ರ್ಯಾಂಕ್ ರಾಜು. ಹಾ ಹಾ, ಬಾ ಬಾ ಬಾ, ಇರ್ಲಿ ಇರ್ಲಿ. ಹಳ್ಳಿನ? ಹಾ, ಫಸ್ಟ್ ರ್ಯಾಂಕ್ ಅಂತ ನೀನು.
ಮೌಂಟ್ ಕಾರ್ಲಿಯನ್ ಬ್ಯಾಂಕಿನ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಫೆಲಿಕ್ಸ್ ಲಾರ್ದು ಫರ್ನಾಂಡಿಸ್ ಹಾಗೂ ಉಪಾಧ್ಯಕ್ಷರಾಗಿ ಈಶ್ವರ್ ಚೋಳಪ್ಪ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಮೌಂಟ್ ಕಾರ್ಲಿಯನ್ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಸಿ ಅಲ್ಲಿಯೂ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿತ್ತು. ಮೌಂಟ್ ಕಾರ್ಲಿಯನ್ ಬ್ಯಾಂಕ್ ವರ್ಷದಿಂದ ವರ್ಷಕ್ಕೆ ಲಾಭದತ್ತ ಸಾಗುತ್ತಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಸಿರ್ಸಿ ಕೋಟೆಕೆರೆಯಲ್ಲಿ ಓರ್ವ ಮಗುವನ್ನು ಎತ್ತಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ ಮಹಿಳೆಯನ್ನು ಮುಜಾಫರ್ ಖಾನ್, ಟೈಲ್ಸ್ ಬಾಬು ಹಾಗೂ ಜಲೀಲ್ ಎಂಬುವರು ಓಡುತ್ತಾ ಸಾಗಿ ಕಾಪಾಡಿದ ಘಟನೆ ನಡೆದಿದೆ. ಮಹಿಳೆ ತನ್ನ ಮಗುವನ್ನು ಎತ್ತಿಕೊಂಡು ಕೋಟೆಕೆರೆಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲು ಓಡುತ್ತಿದ್ದಳು. ಇದನ್ನು ನೋಡಿದ ಮುಜಾಫರ್ ಮೊದಲು ತಂತಿ ಬೇಲಿ ಜಿಗಿದು ತಮ್ಮ ಸ್ನೇಹಿತರ ಸಹಾಯದಿಂದ ತಾಯಿ ಮಗುವನ್ನು ಕಾಪಾಡಿದ್ದಾರೆ.
ಟೈಮ್ 11:20 ಆಗಿತ್ತು. 11:20ಕ್ಕೆ ಅದು ಹೆಂಡತಿ ಇಲ್ಲಿಂದ ಓಡ್ತಾ ಇತ್ತು ಮಗು ಕರ್ಕೊಂಡು. ಓಡ ನಂತರ ನಾವು ಏನ್ ಮಾಡಿದ್ವಿ, ಇವೆಲ್ಲ ಹೋಗಿ ಇಲ್ಲಿಂದ ಹಾರಿ ಹೋಗಿ ಹೆಂಡತಿ ಹಿಡ್ಕೊಂಡು ಅಲ್ಲಿ ಕುಂದಿರಿಸಿ ಕೇಳಿದ್ವಿ ಏನಂತ ಹೇಳಿ. ಹಿಂಗ ಮನಿ ಪ್ರಾಬ್ಲಮ್ ಅಂತ ಹೇಳ್ತು. ಅದೇ ರಿಲ್ಯಾಕ್ಸ್ ಮಾಡಿದ್ವಿ, ಅದಕ್ಕೆ ಟೆನ್ಷನ್ ತೊಗೊಳ್ಬೇಡ, ಕುತ್ಕೊಳ್ಳಮ್ಮ.
ಅವಳು ಎಲ್ಲಿ ಅವಳು ಏನು ಗೊತ್ತಾ?
ಏನು ಹೇಳಿಲ್ಲ ಅದು. ಅದು
ಒಟ್ಟು ಈ ಬೇಲಿ ಯಾರು ಹೋದ್ರು ನೀವು? ಒಬ್ಬ ಸಾಹಸ ಮಾಡಿದ್ರು.
ಇಲ್ಲ, ಅದು ಆ ಬದಿ ಬಂತು ಗೆಡ್ಡಿತ್ರ ನಾವು ಬೇಲಿ ಹಾರಿ ಹೋಗಿ ಅದಕ್ಕೆ ಹಿಡಿದು ಕುಂದರ್ಸಿದ್ವಿ ಸರ್.
ನೀವು ಇನ್ನೇನು ಹಾರ್ತಾ ಇದ್ಲ ಅವಳು?
ಇಲ್ಲ ಇಲ್ಲ ಇಲ್ಲ, ಅದೇ ಪೊಸಿಷನ್ ಅಲ್ಲಿ ಇತ್ತು ಅದು. ನಾವು ಹೋಗಿ ಕುಂದರ್ಸಿದ್ವಿ.
ರಕ್ಷಣೆ ಮಾಡಿದ್ರು ಅವಳು. ಪೊಲೀಸರಿಗೆ ನೀವೇ ಕರೆದ್ರಿ?
ಪೊಲೀಸರು ಬಾಬಣ್ಣನಗರ ಸರ್.
ನಾನು ಅಷ್ಟೊತ್ತಿಗೆ ಅಲ್ಲಿ ಹೋಗಿ ಒಳಗಿದ್ದೆ ಸರ್. ಅಷ್ಟೊತ್ತಿಗೆ ನಾನು ಸಾಹೇಬ್ರಿಗೆ ಪೊಲೀಸರಿಗೆ ಫೋನ್ ಮಾಡಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.